ಜೈ ಹಿಂದ್, ಜೈ ಭಾರತ್. ನಾನಿವತ್ತು ಹೇಳೋ ವಿಷಯ ಬಹಳ ಗಂಭೀರವಾದಂಥ ವಿಷಯ. ಇದನ್ನ ಪ್ರತಿಯೊಬ್ಬರು ಕೂಡ ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು. ಅದೇನಂತ ಹೇಳಿದ್ರೆ, ಇದು ಕುಂದಾಪುರದ ಗಿಳಿರಾಯನ ಕತೆ. ಈ ಗಿಳಿರಾಯ ಇವತ್ತು ಗೂಬೆ ಕೂರ್ಸೋಕ್ಕೆ, ದಾರಿ ತಪ್ಸೋಕೆ ಬಂದಿದ್ದಾನೆ. ಇವನು ಮಾಡಿರೋಂಥ ಒಂದು ವಿಡಿಯೋದಲ್ಲಿ ಇವನು ಕೇಳಿರೋ ಪ್ರಕಾರ ನಾನೊಂದು ಪ್ರಶ್ನೆನ ನಿಮ್ಗೆಲ್ರಿಗೂ ಕೇಳ್ತಾ ಇದ್ದೀನಿ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಉತ್ತರನ ಕೊಡಬೇಕು. ಮೊದಲನೇದಾಗಿ, ಯಾವ ದಿವಸ ಸೌಜನ್ಯದು ಅತ್ಯಾಚಾರ ಆಗ್ಬಿಟ್ಟು ಅವಳನ್ನ ಕೊಲೆ ಮಾಡಿ ಬಿಸಾಕ್ತಾರೆ, ಆ ದಿವಸ ತುಂಬ ಮಳೆ ಇರುತ್ತೆ. ಧರ್ಮಸ್ಥಳದ ಸುತ್ತಮುತ್ತ ನೇತ್ರಾವತಿ ನದಿ ಇರೋದ್ರಿಂದ ಮಳೆಗಾಲದಲ್ಲಿ ನೀರು ಎಲ್ಲ ಕಡೆ ತುಂಬಿ ಹರಿತಾ ಇರುತ್ತೆ. ಬಾಕಿ ದಿವಸ ಅಲ್ಲಿ ಆ ಒಂದು ಹಳ್ಳದಲ್ಲಿ ಮೊಣಕಾಲಿಂದ ಕೆಳಗೆ ನೀರಿರುತ್ತೆ ಅನ್ನೋದು ಅವನು ಕೂಡ ಅದನ್ನು ಸ್ಪಷ್ಟವಾಗಿ ತಿಳಿಸಿದ್ದಾನೆ. ನಾನಿವಾಗ ಏನು ಹೇಳಕ್ ಹೋಗ್ತಿದ್ದೀನಿ, ಇದು ಬಹಳ ಇಂಟ್ರೆಸ್ಟಿಂಗ್ ವಿಷಯ. ಇದನ್ನ ಬಹಳ ಗಂಭೀರವಾಗಿ ನೀವು ಬಹಳ ಸೂಕ್ಷ್ಮವಾಗಿ ತಿಳ್ಕೋಬೇಕು. ಇದೇನಂತ ಹೇಳಿದ್ರೆ, ಯಾವ ದಿವಸ ಸೌಜನ್ಯದ್ದು ಅತ್ಯಾಚಾರ ಆಗುತ್ತೆ, ಕೊಲೆ ಆಗುತ್ತೆ, ಆ ದಿವಸ ಅವನು ಹೇಳೋ ಪ್ರಕಾರ ಆ ಹಳ್ಳ 6 ಅಡಿ ನೀರಲ್ಲಿ ತುಂಬಿಕೊಂಡಿರುತ್ತೆ. ಆ ದಿವಸ ಇಡೀ ಊರಿನವರು, ಸೌಜನ್ಯದ ಮನೆಯವರು, ಸುತ್ತಮುತ್ತ ಇರೋ ಪ್ರತಿಯೊಬ್ಬರು ಗ್ರಾಮಸ್ಥರು ಕೂಡ ಸೌಜನ್ಯನ ಹುಡ್ಕೋಕೆ ಅಂತ ರಾತ್ರಿ ಹೋಗ್ತಾರೆ. ಆವಾಗ ತುಂಬಾನೇ ಮಳೆ ಇರುತ್ತೆ. ಎಲ್ಲರೂ ಛತ್ರಿ ಇಟ್ಕೊಂಡು ಕಾಡೊಳಗಡೆ ಎಲ್ಲ ಟಾರ್ಚ್ ಇಟ್ಕೊಂಡು ಹುಡ್ಕಾಡ್ತಾರೆ. ಆದ್ರೆ ಆ ಹಳ್ಳನ ಯಾರು ದಾಟಲ್ಲ. ಯಾಕಂತ ಹೇಳಿದ್ರೆ ಅದರಲ್ಲಿ ಸುಮಾರು 6 ಅಡಿ ನೀರಿರುತ್ತೆ ಅಂತ. ನೋಡಿ, ಈ ಒಂದು ವಿಷಯನ ಬಹಳ ಗಂಭೀರವಾಗಿ, ಬಹಳ ಸೂಕ್ಷ್ಮವಾಗಿ ನೀವು ಕೇಳಬೇಕು, ಗಮನವಿಟ್ಟು ನೀವು ಕೇಳಬೇಕು. ಒಂದೊಂದು ಅಂಶನ ಕೂಡ ನೀವು ತಿಳ್ಕೋಬೇಕು. ಇದರಲ್ಲೇ ಸತ್ಯ ಇದೆ. ಈ ಗಿಳಿರಾಯ ಏನು ಕಾಗೆ ಕೂರ್ಸೋಕೆ ಬಂದಿದ್ದಾನೆ, ಏನು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾನೆ ಅನ್ನೋದು ಈ ಒಂದು ಪ್ರಶ್ನೆಯಲ್ಲಿ ನಿಮಗೆ ಗೊತ್ತಾಗುತ್ತೆ. ಈಗ ಸೌಜನ್ಯನ ನಾಪತ್ತೆ ಆಯ್ತು ಅಂತ ಊರೆಲ್ಲ ಗೊತ್ತಾದಾಗ ಇಡೀ ಊರವರು, ಗ್ರಾಮಸ್ಥರು ಹುಡ್ಕಕ್ಕೆ ಅಂತ ಅಲ್ಲಿ ಬರ್ತಾರೆ. ಆದ್ರೆ ಇವನು ಹೇಳೋ ಪ್ರಕಾರ ಅಲ್ಲಿ 6 ಅಡಿ ಆ ಹಳ್ಳದಲ್ಲಿ ನೀರಿರುತ್ತೆ, ಅದರಿಂದ ಯಾರು ಕೂಡ ಆ ಕಡೆ ಸೌಜನ್ಯನ ಹುಡ್ಕಕ್ಕೆ ಹೋಗಲ್ಲ ಅಂತ ಇವನು ಹೇಳ್ತಾನೆ. ಇದು ಇವನು ಸ್ಪಷ್ಟವಾಗಿ ಹೇಳಿರುವಂತ ವಿಷಯ. ಈಗ ಸಂತೋಷ್ ರಾವ್ ಏನ್ ಹೇಳಿರ್ತಾನೆ ಅಂತ ಹೇಳಿದ್ರೆ, ಸೌಜನ್ಯ ಅನ್ನೋ ಹುಡುಗಿನ ನಾನೇ ಇಲ್ಲಿಂದ ಹಿಡಿದು ಅವಳ ಬಾಯಿನ ಮುಚ್ಚಿ, ಒಂದು ಕೈಯಲ್ಲಿ ಬಾಯಿನ ಮುಚ್ಚಿಬಿಟ್ಟು ನಾನು ಅವಳನ್ನ ಎಳ್ಕೊಂಡು ಅಲ್ಲಿಗೆ ಹೋಗಿದ್ದೀನಿ ಅಂತ ಅವನು ಬರೆದು ಕೊಟ್ಟಿದ್ದಾನೆ, ಅವನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅನ್ನೋದನ್ನ ಇವರು ಎಲ್ಲ ಕಡೆ ವೈರಲ್ ಮಾಡಿದ್ರು. ಇವತ್ತಿನ ದಿವಸ ಈ ಗಿಳಿರಾಯ ಏನ್ ಹೇಳ್ತಾನೆ ಅಂತ ಹೇಳಿದ್ರೆ, ಆ ದಿವಸ ಅಲ್ಲಿ 6 ಅಡಿ ಆಳದಲ್ಲಿ ನೀರಿತ್ತು. ಹಾಗಾದ್ರೆ ಸಂತೋಷ್ ರಾವ್ ಅನ್ನೋನು ಸೌಜನ್ಯನ ಬಾಯಿ ಹಿಡಿದು, ಒಂದು ಕೈಯಲ್ಲಿ ಬಾಯಿ ಹಿಡ್ಕೊಳ್ತಾನೆ, ಇನ್ನೊಂದು ಕೈಯಲ್ಲಿ ಅವಳನ್ನ ಎತ್ಕೊಳ್ತಾನೆ. ಆಮೇಲೆ ಅವನೇನ್ ಮಾಡ್ತಾನೆ ಅಂತ ಹೇಳಿದ್ರೆ ಹಳ್ಳದಲ್ಲಿ ಎಳ್ಕೊಂಡು ಹೋಗ್ತಾನೆ. ಹಾಗಾದ್ರೆ ನಾವು ಏನ್ ತಿಳ್ಕೊಬೇಕು ಇದರಲ್ಲಿ ಅಂದ್ರೆ, 6 ಅಡಿ ಹಳ್ಳದಲ್ಲಿ ನೀರಿತ್ತು, ಎಳ್ಕೊಂಡು ಹೋಗಕ್ಕೆ ತುಂಬಾನೇ ಕಷ್ಟ. ಜೊತೆಗೆ ಅವಳೇನು ಸಣ್ಣ ಹುಡುಗಿ ಆಗಿರ್ಲಿಲ್ಲ, ಅವಳು ಕಾಲೇಜ್ಗೆ ಹೋಗಂತ ಒಂದು ಹುಡುಗಿ. ಅವಳ ಹತ್ರ ಅಷ್ಟು ಅವಳನ್ನ ಒಂದು ರಕ್ಷಣೆ ಮಾಡ್ಕೊಳ್ಳೋಷ್ಟು ಶಕ್ತಿ ಅವಳ ಹತ್ರ ಇತ್ತು. ಆದ್ರೂ ಈ ಸಂತೋಷ್ ರಾವ್ ಅನ್ನೋನು ಅವಳು ಬಾಯಿನ ಮುಚ್ಚಿ ಅವಳನ್ನ ನೀರಲ್ಲಿ ಎಳ್ಕೊಂಡು ಹೋದ. ಆವಾಗ ಸೌಜನ್ಯದು ಹೆಗ್ಲಲ್ಲಿದ್ದಂತ ಸ್ಕೂಲ್ ಬ್ಯಾಗ್ ಒದ್ದೆ ಆಗ್ಬೇಕಿತ್ತು, ಪುಸ್ತಕ ಚಂಡಿ ಆಗ್ಬೇಕಿತ್ತು, ಅವಳದು ಮೈಯೆಲ್ಲ ಚಂಡಿ ಆಗ್ಬೇಕಿತ್ತು. ಆದ್ರೆ ಅದು ಮಾತ್ರ ಆಗಿರ್ಲಿಲ್ಲ. ಪ್ರಶ್ನೆ ಇದೆ, ಇವನು ಹೇಳಿರೋ ಪ್ರಕಾರ ಅಲ್ಲಿ 6 ಅಡಿ ನೀರು ತುಂಬಿಕೊಂಡಿದ್ದಿದ್ರಿಂದ ಆ ಕಡೆ ಯಾರು ಹೋಗ್ಲಿಲ್ಲ, ಸೌಜನ್ಯನ ಅಲ್ಲಿ ಯಾರು ಹೋಗಿ ನೋಡ್ಲಿಲ್ಲ ಅಂತ ಇವನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ. ಇದನ್ನ ನೀವು ಬಹಳ ಬಹಳ ಇದನ್ನ ನೀವು ಗಂಭೀರವಾಗಿ ಗಮನಿಸಬೇಕು. ಈ ಒಂದು ಅಂಶನ ನೀವು ಬಹಳ ಸೀರಿಯಸ್ ಆಗಿ ಇದನ್ನ ನೀವು ಕೇಳ್ಬಿಟ್ಟು ಇದಕ್ಕೆ ನೀವು ಉತ್ತರನ ಕೊಡಬೇಕು. ಯಾಕಂತ ಹೇಳಿದ್ರೆ ಇದು ಗಿಳಿರಾಯ ಮಾಡಿರುವಂತ ಒಂದು ಕತೆ. ಈ ಕತೆ ಕೇಳೋಕೇನೋ ಒಂಥರ ಚಂದ ಅನಿಸ್ತಾ ಉಂಟು, ಆದ್ರೆ ಇದರಲ್ಲಿ ಇರುವಂತ ಅತ್ಯಾಚಾರಿಗಳು ಯಾರು ಅನ್ನೋದನ್ನ ಇವನು ತೋರ್ಸ್ಕೊಡ್ತಾ ಇದ್ದಾನೆ. ಇವತ್ತಿನ ದಿವಸ ಸಮೀರ್ ಎಂಡಿದು ವಿಡಿಯೋದಲ್ಲಿ ಇರುವಂತ ಕಮೆಂಟ್ಸ್ನ ನೋಡಿ, ಈ ಮೂರ್ಖ ಈ ಗಿಳಿರಾಯ ಏನ್ ವಿಡಿಯೋ ಮಾಡಿದ್ದಾನೆ ಅದ್ರದ್ದು ಕಮೆಂಟ್ಸ್ನ ನೋಡಿ, ಇಡೀ ಕರ್ನಾಟಕದ ಜನತೆಗೆ ಗೊತ್ತಾಗಿದೆ ಈ ಧರ್ಮಸ್ಥಳದಲ್ಲಿ ಏನಾಗಿದೆ ಅನ್ನೋದು. ಇವನು ಹೇಳೋ ಪ್ರಕಾರ ನಮಗೆ ಅರ್ಥ ಆಗ್ಲಿಲ್ಲ, ಇವನು ಸೌಜನ್ಯ ಪರವಾಗಿ ಮಾತಾಡ್ತಿದ್ದಾನ ಅಥವಾ ಧರ್ಮಸ್ಥಳದವ್ರ ಪರವಾಗಿ ಮಾತಾಡ್ತಿದ್ದಾನ ಅನ್ನೋದು ನಮಗೆ ಅರ್ಥ ಆಗ್ಲಿಲ್ಲ. ನಾವಿದನ್ನ ಬಹಳ ಗಂಭೀರವಾಗಿ ಯೋಚಿಸಬೇಕು. ತುಂಬಾ ಇಂಟ್ರೆಸ್ಟಿಂಗ್ ವಿಷಯ ಇದೆಲ್ಲ, ಇದೆಲ್ಲ ಬಹಳ ಇಂಟ್ರೆಸ್ಟಿಂಗ್ ವಿಷಯ. ಒಂದೊಂದು ಅಂಶನ ಕೂಡ ನಾವು ತಿಳ್ಕೋಬೇಕು. ಅದಕ್ಕೋಸ್ಕರ ನಾನಿವತ್ತು ಈ ಪ್ರಶ್ನೆನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇವತ್ತು ಈ ಗಿಳಿರಾಯ ದಾರಿ ತಪ್ಪಿಸುವಂತ ಕೆಲಸ ಮಾಡೋಕೆ ಅವನು ಕೂಡ ಒಂದು ಬುದ್ಧಿವಂತಿಕೆಯನ್ನು ಉಪಯೋಗಿಸಿಕೊಂಡು ಸಮೀರ್ ಮಾಡಿದ ವಿಡಿಯೋನ ನಾನು ಮಾಡಿದ್ರೆ ನಾನು ಸ್ವಲ್ಪ ವೈರಲ್ ಆಗ್ತೀನಿ ಅಂತ ಹೇಳಿಬಿಟ್ಟು ಇವನಿವತ್ತು ಕಾಗೆ ಕೂರಿಸ್ತಾ ಇದ್ದಾನೆ. ಇವಾಗ ನಾನು ಮತ್ತೊಂದು ಪ್ರಶ್ನೆಗೆ ಬರ್ತೀನಿ. ಈಗ ಸಂತೋಷ್ ರಾವ್ನ ಅಪರಾಧಿ ಅಂತ ಇವನು ಹೇಳ್ತಾ ಇದ್ದಾನೆ. ಸಂತೋಷ್ ರಾವೇ ಅಪರಾಧಿ ಅಂತ ಕೂಡ ಇವನು ಹೇಳ್ತಾ ಇದ್ದಾನೆ. ಇದನ್ನ ನೋಡಿ ನೀವು ಬಹಳ ಗಂಭೀರವಾಗಿ ಗಮನಿಸಿ. ಬಹಳ ಮುಖ್ಯವಾದಂತ ವಿಷಯ ಇದು. ಇದನ್ನ ಬಹಳ ಸೂಕ್ಷ್ಮವಾಗಿ ನೀವು ಗಮನವಿಟ್ಟು ಕೇಳಬೇಕು. ಯಾಕಂತ ಹೇಳಿದ್ರೆ ಬಹಳ ಮುಖ್ಯ ಇದೆಲ್ಲ, ಇದೆಲ್ಲ ಬಹಳ ಮುಖ್ಯ. ನಾವು ಕೆಲವೊಂದನ್ನ ಕೆಲವು ಸಮಯದಲ್ಲಿ ಹೇಳೋದನ್ನ ಮರ್ತು ಬಿಡ್ತೀವಿ. ಹಾಗಾಗಿ ಇವಾಗ ಏನ್ ಹೇಳ್ತಾ ಇದೀವಿ ಇದನ್ನ ನೀವು ಬಹಳ ಗಂಭೀರವಾಗಿ ಸೂಕ್ಷ್ಮವಾಗಿ ತಿಳ್ಕೊಂಡು ಗಮನವಿಟ್ಟು ಕೇಳಿ ನಂತರ ನೀವು ಉತ್ತರ ಕೊಡಿ. ಸಂತೋಷ್ ರಾವ್ನ ಸುಮಾರು 10 ವರ್ಷ ಜೈಲಲ್ಲಿಟ್ರು. ಜೈಲಲ್ಲಿ ಇಟ್ಟಿದ್ದು ಅಂತ ಹೇಳಿದ್ರೆ ಬರೀ ಸುಮ್ಮನೆ ಅವನ್ನ ಅಲ್ಲಿ ಇಟ್ಲಿಲ್ಲ. ಸಂತೋಷ್ ರಾವ್ನ ಬರೀ ಅಲ್ಲಿ ಜೈಲಲ್ಲಿ ಇಟ್ಕೊಳ್ಳಿಲ್ಲ. ಅವನ ಹಿಂದೆ ನೂರಾರು ಆಫೀಸರ್ಗಳು ಕೆಲಸ ಮಾಡಿದ್ದಾರೆ. ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ ಬೇರೆ ಬೇರೆ ರೀತಿಯಲ್ಲಿ ಕಾರ್ಯಾಚರಣೆ ಮಾಡಿದ್ದಾರೆ. CBI ಮಾಡಿರ್ಬೋದು, ಪೊಲೀಸರು ಮಾಡಿರ್ಬೋದು, ಡಾಕ್ಟರ್ಸ್ ಮಾಡಿರ್ಬೋದು, ಇನ್ನು ಬೇರೆ ಬೇರೆ ಆಫೀಸರ್ಗಳು, ಅಧಿಕಾರಿಗಳು ಅವನ ಮೇಲೆ ಕಾರ್ಯಾಚರಣೆ ಮಾಡಿದ್ದಾರೆ. ಈ ಗಿಳಿರಾಯ ಹೇಳೋ ಪ್ರಕಾರ ಆ ಎಲ್ಲ ಆಫೀಸರ್ಗಳು, ಜಡ್ಜ್ಗಳು, ವಕೀಲರು ಇವರೆಲ್ಲರೂ ಮೂರ್ಖರು, ಇವನು ಮಾತ್ರ ಬುದ್ಧಿವಂತ. ಯಾಕಂತ ಹೇಳಿದ್ರೆ ಅಲ್ಲಿ ನೂರಾರು ಜನ ಏನು ಕಾರ್ಯಾಚರಣೆ ಮಾಡಿದ್ದಾರೆ ಅಧಿಕಾರಿಗಳು, ಸಂತೋಷ್ ರಾವ್ ಯಾವುದೇ ಒಂದು ರೀತಿಲಿ ಅತ್ಯಾಚಾರಿ ಅಲ್ಲ ಅನ್ನೋದೇ ಬಂತು ಕೊನೆಗೆ. ಆದ್ರೆ ಎಲ್ಲೂ ಕೂಡ ಅವನೇ ಅಂತ ಯಾವುದೇ ಅಧಿಕಾರಿಗಳು ಕೂಡ ಪ್ರೂವ್ ಮಾಡಕ್ಕಾಗ್ಲಿಲ್ಲ. ಕಾರಣ ಏನಾಗಿರ್ಬೋದು ಹಾಗಾದ್ರೆ? ಹಾಗಾದ್ರೆ ಕಾರಣ ಏನಾಗಿರ್ಬೋದು ನೋಡಿ, ನೀವು ಬಹಳ ಸೂಕ್ಷ್ಮವಾಗಿ ಈ ಒಂದು ಪ್ರಶ್ನೆಗೆ ಉತ್ತರನ ಕೊಡಬೇಕು, ಗಮನವಿಟ್ಟು ಕೇಳಿ. ಇದು ಗಿಳಿರಾಯನ ಕತೆ. ಅದಕ್ಕಾಗಿ ನಾನು ನಿಮ್ಮೆಲ್ಲರ ಮುಂದೆ ಈ ಪ್ರಶ್ನೆನ ಇಡ್ತಾ ಇದ್ದೀನಿ. ಈಗ ಈ ಎಲ್ಲ ಅಧಿಕಾರಿಗಳು ಮಾಡಿದಂತ ಕಾರ್ಯಾಚರಣೆಯಲ್ಲಿ ಯಾರು ಕೂಡ ಬುದ್ಧಿವಂತರಿರ್ಲಿಲ್ಲ. CBI ಅವರು ಕೂಡ ಬುದ್ಧಿವಂತರಿಲ್ಲ, ಪೊಲೀಸ್ ಅಧಿಕಾರಿ ಬುದ್ಧಿವಂತರಿಲ್ಲ, ಜಡ್ಜು ಕೂಡ ಬುದ್ಧಿವಂತರಲ್ಲ ಅಂತ ಆಯ್ತು. ಇವನು ಇವತ್ತು ಕೂತ್ಕೊಂಡು 4 ಪೇಪರ್ ತೋರಿಸ್ಕೊಂಡು ಮಾತಾಡ್ತಿದ್ದಾನೆ. ಅದರಲ್ಲಿ ಹೇಳ್ತಾನೆ ಅಪರಾಧಿ ಸಂತೋಷ್ ರಾವೇ ಅಂತ, ನಮ್ಮ ಹತ್ರ ಆ ದಾಖಲೆ ಇದೆ, ಈ ದಾಖಲೆ ಇದೆ ಅಂತ ಇವತ್ತು ಅಪವಾದನ ಮಾಡ್ತಾ ಇದ್ದಾನೆ. ಹಾಗಾದ್ರೆ ಇವ್ರ ಹತ್ರ ಸಂತೋಷ್ ರಾವೇ ಅಪರಾಧಿ ಅನ್ನೋದು ಇವ್ರ ಹತ್ರ ಇತ್ತು ಅಂತ ಹೇಳಿದ ಮೇಲೆ ಇವ್ರ ಮೇಲೆ ಅಪರಾಧನ ಮಾಡಿದಾರಲ್ವಾ 4 ಜನ, ಇವರೇ ಅತ್ಯಾಚಾರಿಗಳು ಅಂತ ಇವ್ರ ಮೇಲೆ ಕೇಸ್ ಕೊಟ್ಟಾಗ ನೀವು ಈ ಎಲ್ಲ ದಾಖಲೆನ ತಗೊಂಡೋಗ್ಬಿಟ್ಟು ನೀವು ಕೋರ್ಟಲ್ಲಿ ಕೊಟ್ಟು ಇವನೇ ಸಂತೋಷ್ ರಾವೇ ಅಪರಾಧಿ, ಇವನೇ ಅತ್ಯಾಚಾರ ಮಾಡಿರೋನು, ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ ಅಂತ ಹೇಳ್ಬಿಟ್ಟು ನೀವು ಕೋರ್ಟಿಗೆ ಕೊಡ್ಬೇಕಿತ್ತಲ್ಲ.
ನೋಡಿ, ಇದು ಗಿಳಿರಾಯ ಮಾಡಿರುವಂತ ಕಥೆನ ನಾವು ಕೇಳಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಅತ್ಯಾಚಾರಿಗಳು ಇದೇ ನಾಲ್ಕು ಜನ, ಇದೇ ನಾಲ್ಕು ಜನ ಅತ್ಯಾಚಾರಿಗಳು. ಈ ಬ್ಯಾವರ್ಸಿ ಕಚಡ ಸುಳೆ ಮಗ ಇಲ್ಲಿ ಕೂತ್ಕೊಂಡು ಇವತ್ತು ಬೊಗಳ್ತಾನೆ, ನಾಯಿ, ಬ್ಯಾವರ್ಸಿ ನಾಯಿ ನೀನು. ಮತ್ತೆ ಹೇಳ್ತಾನೆ ಸೌಜನ್ಯ ನಂದು ತಂಗಿ ಅಂತ ಹೇಳ್ತಾನೆ. ಅವಳದು ಹೆಗಲ ಮೇಲೆ ಬಂದೂಕಿಟ್ಟಿ ಗುರಿ ಬೇರೆ ಕಡೆ ಇಟ್ಟಿದ್ದಾರೆ ಅಂತ. ನಾಯಿ ಸುಳೆ ಮಗನೇ, ನಿನಗೆ ಮಾನ ಮರ್ಯಾದೆ ಉಂಟೆ ನನ್ನ ನಾಯಿ ಕಚಡ ಬೇವರ್ಸಿ. ಏನ್ ಹೊಟ್ಟೆಗೆ ಅನ್ನ ತಿಂತೀಯ, ಏನ್ ತಿಂತೀಯ ನೀನು? ತುರ್ಕ ನಾಯಿ ಸುಳೆ ಮಗ ನೀನು, ಬೇವರ್ಸಿ ನೀನು. ಒಂದು ತಾಯಿ ಹೊಟ್ಟೆಯಲ್ಲಿ ಬಂದಿದ್ಯಾ ನೀನು? ಒಂದು ತಾಯಿ ಹೊಟ್ಟೆಯಲ್ಲಿ ಬಂದಿದ್ಯಾ ನೀನು? ನೀನು ಹೊಟ್ಟೆಯಿಂದ ಹೊರಗಡೆ ಬರುವಾಗ ನಿನ್ನ ತಾಯಿ ಎಷ್ಟು ಕಿರ್ಚಿದಾಳೆ ಅಂತ ನಿನ್ನ ತಾಯಿ ಹತ್ರ ಕೇಳು, ಆವಾಗ ನಿನಗೆ ಗೊತ್ತಾಗುತ್ತೆ. ನಿನ್ನನ್ನ ನಿನ್ನ ತಾಯಿ ಮೊಸರಲ್ಲಿ ಕಲ್ಲನ್ನ ಎತ್ತದಾಗ ಎತ್ತಿಲ್ಲ ನಾಯಿ ಸುಳೆ ಮಗನೇ. ಅವಳು ಅತ್ತಿದ್ದಾಳೆ, ಕಿರ್ಚಿದಾಳೆ, ಅದ್ರ ಮೇಲೆ ನೀನು ಬಂದಿರೋದು. ಇವತ್ತು ನೀನೊಂದು ಕುರ್ಚಿಯಲ್ಲಿ ಕೂತ್ಕೊಂಡು ದಾರಿ ತಪ್ಪಿಸುವಂತ ಕೆಲಸನ ಮಾಡ್ತಾ ಇದೆಯಲ್ವಾ, ಅದಕ್ಕೆ ನಿನ್ನ ತಾಯಿ ಹೊಣೆ. ನಿನ್ನಂತ ಬೇವರ್ಸಿಗೆ ಜನ್ಮ ಕೊಟ್ಟಿದ್ದಾಳಲ್ಲ ಆ ತಾಯಿ ಹೊಣೆ. ಆ ತಾಯಿ ದೊಡ್ಡ ಅಪರಾಧ ಮಾಡಿದ್ದಾಳೆ ನಿನ್ಗೆ ಜನ್ಮ ಕೊಟ್ಟು. ನಿನ್ನ ಜನ್ಮಕ್ಕೆ ಚಪ್ಪಲಿಲಿ ಹೊಡಿಬೇಕು ಬ್ಯಾವರ್ಸಿ ನಿನಗೆ. ಒಂದು ಹೆಣ್ಣನ್ನ ಇಟ್ಕೊಂಡು ಆಟ ಆಡ್ತಿದೀಯ ಸುಳೆ ಮಗನೇ, ನಾಚಿಕೆ ಆಗುತ್ತಾ ನಿನಗೆ ಬೇವರ್ಸಿ ನಿನಗೆ? ನಿನಗೆ ಅವತ್ತೇ ಒಂದು ಸಲ ಆ ಹರ್ಷೇಂದ್ರ ಗೌಡ ಕಪಾಳ ಮೋಕ್ಷ ಮಾಡಿದ್ದು ಎಲ್ರಿಗೂ ಗೊತ್ತಿದೆ. ಅದು ಬೇಕಾ ನಿನಗೆ ಬೇವರ್ಸಿಗೆ? ಇನ್ನು ಮುಂದಕ್ಕೆ ಇಡೀ ಕರ್ನಾಟಕದ ಜನರು ಹೆಂಗಸರು ನಿನಗೆ ಹೊಡಿತಾರೆ. ಇಂಥ ನಾಯಿ ಸುಳೆ ಮಕ್ಕಳನ್ನ ಒಂದು ಕುಂದಾಪುರದಿಂದ ಬಂದ ಗಣ, ಇನ್ನೊಂದು ಬೆಂಗಳೂರಿಂದ ಬಂದ ಗಣ ಅಂತ ಬೊಗಳ್ದವನೇ ಇವನು ಕಚಡ ನಾಯಿ, ಈ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡ್ದವನು. ಇಂಥ ಬೇವರ್ಸಿಗಳು ಕತೆ ಕಟ್ತಾರೆ ನಾಯಿಗಳು. ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡು ಹಾಗಾದ್ರೆ. ಯಾಕೆ ಮಾಡ್ಲಿಲ್ಲ ಅಧಿಕಾರಿಗಳು ಸಂತೋಷ್ ರಾವೇ ಅಪರಾಧಿ ಅಂತ ಯಾಕೆ ಪ್ರೂವ್ ಮಾಡ್ಲಿಲ್ಲ ಹಾಗಾದ್ರೆ? ಯಾಕೆ ಫಿಂಗರ್ ಪ್ರಿಂಟ್ ತೆಗಿಲಿಲ್ಲ? ಸಂತೋಷ್ ರಾವ್ ಹೇಳ್ತಾನೆ, ಸೌಜನ್ಯದು ಕೊರಳಲ್ಲಿ ಇದ್ದಂತ ಸ್ಕೂಲ್ನ ಟ್ಯಾಗ್ ಏನಿತ್ತು ಅದನ್ನ ಕಟ್ಟಿ ಸಾಯಿಸಿದ್ದೀನಿ ಅಂತ ಅವನ ಹತ್ರ ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ. ಅವಳ ಕೈಕಾಲ್ನ ಅಲ್ಲಿ ಕಟ್ಟಾಕಿದ್ದಾರೆ, ಅವಳದು ಯೋನಿ ಒಳಗಡೆ ಮಣ್ಣನ್ನು ತುಂಬಿಸಿದ್ದಾರೆ. ಅವನ ಅಪರಾಧಿ ಆಗಿರ್ತಾ ಇದ್ದಿದ್ರೆ ಪೊಲೀಸ್ನವರು ಯಾಕೆ ಫಿಂಗರ್ ಪ್ರಿಂಟ್ ತೆಗಿಲಿಲ್ಲ? ಮೆಡಿಕಲ್ ರಿಪೋರ್ಟ್ ಅಲ್ಲಿ ಒಬ್ಬನಿಗಿಂತ ಹೆಚ್ಚಾಗಿ ಅವಳ ಮೇಲೆ ಅತ್ಯಾಚಾರ ಆಗಿದೆ ಅಂತ ಬಂದಿದೆಯಲ್ವಾ, ಅದು ಸುಳ್ಳ? ಎಷ್ಟು ಕತೆ ಕಟ್ತೀರಾ ನೀವು?
ನೀನು ಬಂದುಬಿಟ್ಟು ಸೌಜನ್ಯದ ಕತೆನ ದಾರಿ ತಪ್ಪಿಸೋಕೆ ನೋಡ್ತಾ ಇದೀಯಾ? ಅಲ್ಲಿ ಇನ್ನಷ್ಟು ಕೆಲವು ಕೊಲೆಗಳಾಗಿತ್ತು, ಅದರಲ್ಲಿ ಸಂತೋಷ್ ರಾವ್ ಹೆಸರನ್ನ ಫಿಟ್ ಮಾಡಿದ್ರು, ಡಬಲ್ ಮರ್ಡರ್ ಆಗಿತ್ತು, ಅದ್ರ ಬಗ್ಗೆ ಯಾಕೆ ಮಾತಾಡ್ಲಿಲ್ಲ? ಬರೀ ಆ ಮನೆಯಲ್ಲಿ ಒಂದು ಕಳ್ತನನೇ ಆಗಿದೆ ಅನ್ಕೊಳ್ಳೋಣ, ಆದ್ರೆ ಆ ಮನೆ ಒಳಗಡೆ ಮರ್ಡರ್ ಆಗಿದೆ ಅಲ್ವಾ? ಅದೇ ಮನೆ ಮೇಲೆ ಇವತ್ತು ಹೋಟೆಲ್ ಕಟ್ಟಿದಾರಲ್ವಾ, ಇದ್ರ ಬಗ್ಗೆ ನೀನು ಮಾತಾಡಲ್ವಾ? ಕಚ್ಚಡ ನಾಯಿ ಸುಳೆ ಮಗನೇ, ಏನ್ ಮಾತಾಡ್ತಿದ್ಯಾ ನೀನು? ಹೊಟ್ಟೆಗೆ ಅನ್ನ ತಿಂತೀಯ, ಏಲ್ ತಿಂತೀಯ? ಬೇವರ್ಸಿ ನೀನು, ಮನುಷ್ಯನಾಗಿ ಮಾತಾಡು ಬೇವರ್ಸಿ. ಒಂದು ಹೆಣ್ಣನ್ನ ಇಟ್ಕೊಂಡು ನಿನ್ನ ಯೋಗ್ಯತೆಗೆ ಯೂಟ್ಯೂಬ್ ಅಲ್ಲಿ ನೀನು ವಿಡಿಯೋ ಮಾಡಿದ ತಕ್ಷಣ ನಿನಗೆ ಅಲ್ಲಿಂದ ಹಣ ಬರುತ್ತೆ ಅಂತ ಅನ್ಕೊಂಡು ನೀನು ಇಲ್ಲ ಇಲ್ಲ ಸಲ್ಲದ ಕತೆ ಮಾತಾಡ್ತೀಯನ ಬೇವರ್ಸಿ. ಮುಖ ನೋಡೋ ನಿಂದು, ನಿಂದು ಮುಖ ನೋಡು ಮೊದಲು. ಹಳಸಿನಕಾಯಿದು ಗಟ್ಟಿದಾರ ಆಗಿದೆ. ಬೇವರ್ಸಿ ಕಚಡ ನಾಯಿ. ಏನು ಮುಖದ ಮೇಲೆ ಲೈಟ್ ಹಾಕೊಂಡು ಒಂದು ಸ್ಟುಡಿಯೋದೊಳಗಡೆ ಕೂತ್ಕೊಂಡು ಸ್ಟೈಲ್ ಆಗಿ ಮಾತಾಡ್ಬಿಟ್ರೆ ನಿನ್ನನ್ನ ನೀನ್ ಹೇಳಿದ್ದನ್ನ ನಂಬ್ತೀವಿ ಅನ್ಕೊಂಡಿದ್ಯಾ? ನಿನ್ ತಾಯಿ ಹತ್ರ ಕೇಳು, ನಿನ್ನನ್ನು ಅವಳು ಜನ್ಮ ಕೊಡೋ ದಿವಸ ಎಷ್ಟು ಕಿರ್ಚಿದಾಳೆ ಅಂತ. ಆ ನೋವು ಅವಳ ಹತ್ರ ಕೇಳು, ಅದ್ರ ಮೇಲೆ ಯೋಚನೆ ಮಾಡು. ಇವಳ್ದು ಯೋನಿ ಒಳಗಡೆ ಮಣ್ಣು ತುಂಬಿಸಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ, ಗ್ಯಾಂಗ್ ರೇಪ್ ಆಗಿದೆ. ಏನ್ ಕತೆ ಕಟ್ತಾ ಇದೀಯ ನೀನು ನಾಯಿ ಸುಳೆ ಮಗನೇ? ಮತ್ತೊಂದು ವಿಡಿಯೋ ಹಾಕ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದ. ನಾನು ಕೇಳಿರುವಂತ ಪ್ರಶ್ನೆಗೆ ಉತ್ತರ ನೀವು ಕೊಡಬೇಕು. ಬಹಳ ಸೂಕ್ಷ್ಮವಾಗಿ ಗಂಭೀರವಾಗಿ ಗಮನಿಸಿ. ಬಹಳ ಮುಖ್ಯವಾದಂತ ವಿಷಯನ ನಾನು ಹೇಳಿದ್ದೀನಿ. ಈ ಮಾದರ್ ಚೋತ್ ಏನೆಲ್ಲ ಹೇಳಿದಾನೆ ಅದನ್ನು ನಾನು ಬಹಳ ಗಂಭೀರವಾಗಿ ಗಮನಿಸಿದ ಮೇಲೆ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ. ಈ ಎರಡು ಪ್ರಶ್ನೆಗೆ ನೀವು ಉತ್ತರ ಕೊಡಿ.